Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು 5 ತರಹದ ಬೇಬಿ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಡಿಫ್ರೆಂಟಾಗಿ ಮಾಡ್ಕೊಳ್ಳುವಂತಹ ಡಿಸೈನ್ಸು. ಎಲ್ಲ ಡಿಸೈನ್ಗಳನ್ನು ಒಂದೊಂದೇ ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಡಿಸೈನ್ ಕಂಪ್ಲೀಟಾಗಿ ಅರ್ಥ ಆಗುತ್ತೆ ನಿಮಗೆ. ಓಕೆ ನೋಡಿ, ಮೊದಲು ಈ ಥರ ಕ್ರೋಶ ನೀಡಲ್ನಿಂದ ನೀವು ಬಟ್ಟೆಗೆ ಹೋಲನ್ನು ಮಾಡ್ಕೋಬೇಕು. ಸೀರೆಗೆ ಮಾಡ್ಕೊಳ್ತಾ ಇದ್ದರೆ ಸೀರೆಗೆ ಮಾಡ್ಕೊಳ್ಳಿ. ಈ ಥರ ಹೋಲ್ ಮಾಡಿಕೊಂಡು ಓಕೆ ನೋಡಿ, ಈ ಥರ ಕುಚ್ಚನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 75 ಎಳೆ 75 ಎಳೆ ತೊಗೊಂಡಿದ್ದೀನಿ, 150 ಆಗುತ್ತೆ. ಈ ಥರ ಮುಂದ್ಗಡೆ ಚೂಪಾಗಿ ಮಾಡ್ಕೋಬೇಕು. ಮೊದಲು ನೋಡಿ, ಈ ಥರ ಕ್ರೋಶ ನೀಡಲ್ನಿಂದ ಹೋಲನ್ನು ಮಾಡ್ಕೊಳ್ಳಿ ಸೀರೆಗೆ. ಈ ಥರ ಹೋಲ್ ಮಾಡಿಕೊಂಡು ಈ ರೆಡಿ ಇರೋ ಕುಚ್ಚನ್ನು ಅದರ ಒಳಗಡೆಯಿಂದ ಹೊರಗಡೆ ತೆಗಿಬೇಕು. ಈ ಥರ ಎರಡೂ ಕುಚ್ಚನ್ನು ನಾನು ಒಂದೇ ಹೋಲ್ನಲ್ಲಿ ಹಾಕ್ತೀನಿ. ಈ ಥರ ಹೊರಗಡೆ ತೆಗಿತೀನಿ ನೋಡಿ. ಈ ಥರ ಎರಡೂ ಕುಚ್ಚನ್ನು ಹೊರಗಡೆ ತೆಗಿಬೇಕು. ಇದನ್ನು ಸಮವಾಗಿ ಮಾಡ್ಕೊಳ್ಳಿ. ಎರಡೂ ಪಕ್ಕಪಕ್ಕದಲ್ಲೇ ಬರಬೇಕು. ನಿಮಗೆ ಕುಚ್ಚು ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನೋಡಿಕೊಂಡು ಇಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಥರ ನಾರ್ಮಲ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಈ ಥರ ಬ್ಯಾಕ್ ಸೈಡಿಂದ ಮುಂದ್ಗಡೆ ತಗೊಂಡು ಸ್ವಲ್ಪ ಜರಿ ಥ್ರೆಡನ್ನು ಬ್ಯಾಕ್ ಸೈಡಲ್ಲಿ ಈ ಥರ ಬಿಟ್ಕೊಂಡು ಈಗ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋತೀನಿ. ಈ ಥರ ಒಂದು 3ರಿಂದ 4 ಸಲ ಸುತ್ಕೊಳ್ಳಿ. ಮಿಡಲ್ನಲ್ಲಿ ಒಂದೊಂದು ಈ ಥರ ಲಾಕ್ ಕೂಡ ಮಾಡ್ಕೊಳ್ತಾ ಹೋಗಿ. ಈ ಥರ ಮತ್ತೆ ಒಂದು ಲಾಕ್ ಮಾಡ್ಕೊತಿದ್ದೀನಿ. ಈಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಕೋಬೇಕು. ಈ ಜರಿ ಥ್ರೆಡನ್ನು ಕೆಳಗಡೆ ತಂದು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ಸ್ವಲ್ಪ ಜರಿ ಥ್ರೆಡನ್ನು ಬಿಟ್ಟು ಕಟ್ ಮಾಡ್ಕೋತಿದ್ದೀನಿ. ಈಗ ಕುಚ್ಚು ನೋಡ್ತಾ ಇರ್ಬೋದು, ನಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಾಣಿಸುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಡಿಸೈನು. ಇದಕ್ಕೆ ಒಂದು 250 ಅರೌಂಡ್ ನೀವು ಚಾರ್ಜನ್ನು ಮಾಡ್ಕೋಬೋದು. ಇದನ್ನು ನೋಡಿ, ಈ ಥರ ಬೆರಳಿಂದ ಡಿಸ್ಟೆನ್ಸ್ ಇಟ್ಕೊಂಡು ಒಂದೊಂದೇ ಕುಚ್ಚನ್ನು ನೀವು ಸೀರೆ ಪೂರ್ತಿ ಮಾಡ್ಕೋಬೋದು. ಇಲ್ಲಾಂದರೆ ಟೇಪ್ನ ಸಹಾಯದಿಂದ ಹಾಫ್ ಇಂಚ್ ಅಥವಾ 1 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಆ ಥರ ಕೂಡ ನೀವು ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಡಿಸೈನ್ನ ತೋರಿಸ್ತೀನಿ. ಈ ಥರ ಒಂದು ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಒಂದು ಹೋಲನ್ನು ಮಾಡ್ಕೋತೀನಿ. ಅದಾದಮೇಲೆ ಇವಾಗ ನೋಡಿ, ಇದು 130 ಎಳೆ ಇದೆ ದಾರ. ಇದನ್ನು ಈ ಥರ ಚೂಪಾಗಿ ಮಾಡ್ಕೊಂಡಿದ್ದೀನಿ. ಇದನ್ನು ಮೇಲ್ಗಡೆಯಿಂದ ಈ ಥರ ತರಬೇಕು. ಈಗ ಇದೇ ಕುಚ್ಚು ಅಂದರೆ ಇದೇ ಹೋಲ್ ಒಳಗಡೆಯಿಂದ ಇನ್ನೊಂದು ತಗೊಂಡಿದ್ದೀನಿ. ಇದು 50 ಎಳೆ ಇದೆ. ಇದನ್ನು ಈ ಥರ ತರ್ತೀನಿ ಹೊರಗಡೆ. ಇದ್ರ ಮೇಲ್ಗಡೆ ಬರಬೇಕು ಎಕ್ಸಾಕ್ಟಾಗಿ, ಅದು ಕರೆಕ್ಟು.
ನೋಡ್ತಾ ಇರ್ಬೋದು ಈ ಥರ. ಈಗ ಈ ಜರಿ ಥ್ರೆಡನ್ನು ಈ ಥರ ನೀಡಲ್ನ ಚುಚ್ಕೊಂಡು ಮೇಲ್ಗಡೆ ತರಬೇಕು. ಸ್ವಲ್ಪ ಜರಿ ಥ್ರೆಡನ್ನು ಬಿಟ್ಕೋಬೇಕು, ಪೂರ್ತಿಯಾಗಿ ಮೇಲ್ಗಡೆ ತಗೋಬಾರ್ದು. ಇವಾಗ ನೋಡಿ ಈ ಥರ ಲಾಕನ್ನು ಮಾಡ್ಕೋತೀನಿ. ನೀವು ಯಾವ ಥರ ಕುಚ್ಚನ್ನು ಕಟ್ತೀರೋ ಆ ಥರ ಕೂಡ ಮಾಡ್ಕೋಬೋದು. ಇದೇ ಥರ ಹಾಕಬೇಕಂತೇನಿಲ್ಲ, ಈ ಥರ ಮಾಡ್ಕೊಳ್ಳಿ. ಇನ್ನೊಂದು ಸಲ ಇಲ್ಲಿ ಲಾಕ್ ಮಾಡಿಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಕೊಂಡು ಜರಿ ಥ್ರೆಡನ್ನು ಕೆಳಗಡೆ ತಂದು ಕಟ್ ಮಾಡ್ಕೋಬೇಕು ಈ ಥರ. ಇವಾಗ ಕುಚ್ಚು ಎಷ್ಟುದ್ದ ಬೇಕೋ ನೋಡಿಕೊಂಡು ಸಮವಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಇದು ಡಬಲ್ ಕಲರು. ಇದು ನೋಡಿ ಈ ಥರ ಮಿಡಲ್ನಲ್ಲಿ ಬರುತ್ತೆ ಮೇಲ್ಗಡೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದಕ್ಕೆ ಒಂದು 300 ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ಈ ಥರ ನೀವು ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಪೂರ್ತಿ ಸೀರೆನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡಿಸೈನ್ಗೆ ಈ ಥರ ಮತ್ತೆ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಒಂದು ಹೋಲನ್ನು ಮಾಡ್ಕೋತೀನಿ ಕ್ರೋಶಾ ನೀಡಲ್ನಿಂದ. ಈಗ ಈ 137 ಇರೋ ಕುಚ್ಚನ್ನು ಇದರ ಒಳಗಡೆಯಿಂದ ಈ ಥರ ಹಾಕಿ ಹೊರಗಡೆ ತೆಗಿತೀನಿ. ಇದರ ಒಳಗಡೆ ನಾನೀಗ ಒಂದು ರಿಂಗ್ ಬೀಡನ್ನು ಹಾಕ್ತೀನಿ. ಈ ರಿಂಗ್ ಬೀಡನ್ನು ಹಾಕಿ ಇಲ್ಲಿ ನಾನು ಸ್ವಲ್ಪ ಈ ಕುಚ್ಚನ್ನು ಉದ್ದವಾಗಿ ಬಿಟ್ಕೋತೀನಿ. ಇದು ಹಾಗೆ ಇರಲಿ ಈ ಥರ. ಈಗ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೊಳ್ಳೋಣ. ಮೊದಲು ಎರಡೆಳೆ ಜರಿ ಥ್ರೆಡ್ಡಿಂದ ಈ ಥರ. ಕೆಲವೊಬ್ಬರು ಕೈಯಿಂದ ಕೂಡ ಕಟ್ಕೋತಾರೆ. ಸ್ವಲ್ಪ ಸ್ವಲ್ಪ ಜರಿ ಥ್ರೆಡ್ಡನ್ನು ತಗೊಂಡು ನೀಡಲನ್ನು ಯೂಸ್ ಮಾಡದೆ ಹಾಗೆ ಕೂಡ ಕಟ್ಕೋತಾರೆ, ಹಾಗೂ ಕೂಡ ಮಾಡ್ಬೋದು. ಅದಕ್ಕೆ ಸ್ವಲ್ಪ ಟೈಮ್ ಇಡುತ್ತೆ. ಈಗಾದರೆ ಬೇಗನೆ ನೀವು ಕುಚ್ಚನ್ನು ಕಟ್ಕೋಬೋದು. ಈಗ ಬ್ಯಾಕ್ ಸೈಡಿಂದ ಈ ಥರ ಕೆಳಗಡೆ ತಂದು ಜರಿ ಥ್ರೆಡ್ಡನ್ನು ಈ ಥರ ಬಿಟ್ಕೋತೀನಿ. ಇವಾಗ ಈ ರಿಂಗ್ ಬೀಡನ್ನು ಈ ಥರ ಮುಂದ್ಗಡೆ ಮಾಡಿಕೊಂಡು ಇಲ್ಲಿಂದ ಇದ್ರ ಕೆಳಗಡೆ ಎಕ್ಸಾಕ್ಟಾಗಿ ಈ ಥರ ತಗೊಂಡು ಇಲ್ಲಿಂದ ಒಂದು ಲಾಕ್ ಮಾಡ್ಕೋತೀನಿ. ಕರೆಕ್ಟ್ ಇಷ್ಟಕ್ಕೆ ಲಾಕ್ ಮಾಡ್ಕೋಬೇಕು ಈ ಥರ. ಕರೆಕ್ಟಾಗಿ ಇಲ್ಲಿ ಬಫ್ ಬರೋ ಥರ ಈ ಥರ ಲಾಕ್ ಮಾಡ್ಕೊಳ್ಳಿ ಒಂದು ಮೊದಲು. ಇವಾಗ ಇಲ್ಲಿ ನಾನು ಒಂದು 2 ಬೀಡನ್ನು ಹಾಕ್ತೀನಿ. ಈ ಥರ 2 ಬೀಡ್ ತಗೊಂಡಿದ್ದೀನಿ. ಈ 2 ಬೀಡ್ಗಳನ್ನು ಹಾಕಿದ್ದೀನಲ್ಲ, ಇದು ಕರೆಕ್ಟಾಗಿ ಈ ಥರ ಮಿಡಲ್ನಲ್ಲಿ ಬರೋ ಥರ ಈ ಬೆರಳಿಂದ ಬ್ಯಾಲೆನ್ಸ್ ಮಾಡಿಕೊಂಡು ಜರಿ ಥ್ರೆಡನ್ನು ಸುತ್ಕೋಬೇಕು. ಈ ಥರ ಜರಿ ಥ್ರೆಡನ್ನು ಸುತ್ಕೊಳ್ಳಿ.
ಮತ್ತು ಈ ಹೋಲ್ ಒಳಗಡೆಯಿಂದ ಇದನ್ನು ಈ ಥರ ತಂದು ಟೈಟಾಗಿ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಚಿ ಜರಿ ಥ್ರೆಡನ್ನು ಕೆಳಗಡೆ ತಂದು ಕಟ್ ಮಾಡಬೇಕು. ಇವಾಗ ಈಗ ಕುಚ್ಚು ನೋಡಿ ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿ ಬರುತ್ತೆ. ಇದು ಬೇಕಂದರೆ ಹೀಗೂ ಕೂಡ ನೀವು ಇಟ್ಕೋಬೋದು, ಇಲ್ಲಾಂದರೆ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇದಕ್ಕೆ ಒಂದು 350 ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ಹಾಫ್ ಇಂಚ್ ಅಥವಾ 1 ಇಂಚ್ಗೆ ಮಲ್ಟಿ ಕಲರ್ ಅಥವಾ ಡಬಲ್ ಕಲರ್ನಲ್ಲಿ ಮಾಡ್ಕೋಬೋದು. ನೆಕ್ಸ್ಟ್ ಡಿಸೈನ್ಗೆ ಮತ್ತೆ ಈ ಥರ ಬೊಟ್ಟಿಂದ ಡಿಸ್ಟೆನ್ಸ್ ತಗೊಂಡು ಈ ಥರ ಹೋಲ್ ಹಾಕ್ಕೋತೀನಿ ಮೊದಲು ಒಂದು ಕ್ರೋಶ ನೀಡಲ್ನಿಂದ. ಇವಾಗ ಈ ರೆಡಿ ಇರೋ ಕುಚ್ಚನ್ನು ಈ ಥರ ಮೇಲ್ಗಡೆ ತರಬೇಕು. ಇಲ್ಲಿ 130 ಎಳೆ ತೊಗೊಂಡಿದ್ದೀನಲ್ಲ, ಈ ಡಿಸೈನ್ಗೆ 150 ಎಳೆ ತೊಗೊಂಡ್ರೂ ಕೂಡ ನಡೆಯುತ್ತೆ. ಈಗ ಈ ಬೀಡನ್ನು ಹಾಕ್ತಾ ಇದ್ದೀನಿ ನೋಡಿ. ಈ ಥರ ಪೋಲ್ಸ್ ತೊಗೊಂಡಿದ್ದೀನಿ, ಇದಕ್ಕೆ ಸ್ವಲ್ಪ ಹೋಲ್ ದೊಡ್ಡದಾಗಿದೆ. ಈ ಥರ ಈ ಡಿಸೈನ್ಗೆ ಸ್ವಲ್ಪ ಉದ್ದ ಬೇಕು ಕುಚ್ಚು, ಅದಕ್ಕೋಸ್ಕರ ನಾನು ಇದು ಪೂರ್ತಿಯಾಗಿ ತಗೊಂಡಿದ್ದೀನಿ. ಒಂದು 2 ಇಂಚ್ಗಿಂತ ಸ್ವಲ್ಪ ಕಡಿಮೆ ಇದೆ ಅಷ್ಟೇ ಇದು. ಈಗ ಇದಕ್ಕೆ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋತೀನಿ. ಇವಾಗ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಡಿಸೈನ್. ಸಾರಿ, ಈ ಥರ ಮೊದಲು ಕುಚ್ಚನ್ನು ಕಟ್ಕೋಬೇಕು. ಈ ಥರ ಕುಚ್ಚು ಕಟ್ಟಿದ ಮೇಲೆ ಬ್ಯಾಕ್ ಸೈಡಿಂದ ಈ ಥರ ಇದನ್ನು ಕೆಳಗಡೆ ತಗೊಂಡು ಬನ್ನಿ. ಇದು ಹಾಗೆ ಇರಲಿ. ಇವಾಗ ಇದರ ಒಳಗಡೆ ನಾನೀಗ ಒಂದು ಮೀಡಿಯಮ್ ಸೈಜ್ ಬೀಡನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಈ ಮೇಲ್ಭಾಗವನ್ನು ತೆಗೆದು ಈ ಥರ ಇಟ್ಕೊಂಡು ಇಲ್ಲಿ ಗಮ್ ಹಚ್ಚಿ ಕೂಡ ನೀವು ಇಟ್ಕೋಬೋದು. ಇದು ಫುಲ್ ಕವರ್ ಆಗೋ ಥರ ಈ ಥರ ಮಾಡ್ಕೊಳ್ಳಿ. ಇದು ಕಾಣಿಸ್ಬಾರ್ದು, ಈ ಥರ ಒಳಗಡೆ ಹೋಗ್ಬೇಕು ಬೀಡು. ಈಗ ಇದೇ ಜರಿ ಥ್ರೆಡನ್ನು ಮುಂದ್ಗಡೆ ತರಬೇಕು. ಈಗ ಈ ಥರ ಬಫ್ ಬರುತ್ತೆ, ನೋಡ್ತಾ ಇರ್ಬೋದು. ಈಗ ಮತ್ತೆ ಬ್ಯಾಕ್ ಸೈಡಿಂದ ಈ ನೀಡಲ್ನ ಕೆಳಗಡೆ ತರ್ತೀನಿ. ಈಗ ಮತ್ತೆ ಇದೇ ಕಲರ್ ಸೇಮ್ ಬೀಡನ್ನು ಈ ಮುಂದ್ಗಡೆ ಈ ಇದು ಚೂಪಾಗಿ ಮಾಡ್ಕೊಂಡಿದ್ದೀನಲ್ಲ, ಇದ್ರ ಸಹಾಯದಿಂದ ಇದರ ಒಳಗಡೆ ಹಾಕ್ತೀನಿ. ಈ ಥರ ಹಾಕ್ಕೊಂಡು ಮತ್ತೆ ಇವಾಗ ಇದೇ ಜರಿ ಥ್ರೆಡನ್ನು ಇಲ್ಲಿ ಕೆಳಗಡೆಯಿಂದ ಈ ಥರ ತರಬೇಕು. ತಂದು ಕುಚ್ಚನ್ನು ಕಟ್ಕೋಬೇಕು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ಡಿಫ್ರೆಂಟಾಗಿ ಮಾಡ್ಕೋಬೋದು ಡಿಸೈನು. ಇವಾಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಒಂದು ಸಲ ಈ ಥರ ತಗೋತೀನಿ. ತಗೊಂಡು ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ.
ಈಗ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಆಲ್ರೆಡಿ ಸ್ವಲ್ಪ ಉದ್ದಾಗಿರೋದ್ರಿಂದ ಇಲ್ಲಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಡಿಸೈನು. ಈ ಡಿಸೈನ್ಗೆ ಒಂದು 350 ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. ಹಾಗೆ ಈ ಡಿಸೈನ್ಗೆ ಈ ಬೀಡ್ ಇದೆಯಲ್ಲ, ಇದು ಕಲರ್ ಕೂಡ ಹೋಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಬೀಡು. ಇನ್ನೊಂದು ಡಿಸೈನ್ ತೋರಿಸ್ತೀನಿ. ಓಕೆ, ಫಿಫ್ತ್ ಡಿಸೈನ್ಗೆ ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಂಡು ಇಲ್ಲಿ ಒಂದು ಹೋಲನ್ನು ಮಾಡ್ಕೋತಿದ್ದೀನಿ. ಈ ಥರ ಹೋಲ್ ಮಾಡಿಕೊಂಡು ಈಗ ಈ 70 ಎಳೆ ಇದೆ, ಇದು 50 ಎಳೆ ಇದೆ. ಈ ಎರಡು ಕುಚ್ಚನ್ನು ನೀವು ಎರಡು ಸಮವಾಗಿ ಕೂಡ ತಗೋಬೋದು. ನಾನು ಇದು ಇದ್ದಿದ್ದ ಕುಚ್ಚನ್ನು ಈ ಥರ ನಿಮಗೆ ಡಿಸೈನ್ ಮಾಡಿ ತೋರಿಸ್ತಿದ್ದೀನಿ ಅಷ್ಟೇ. ಈ ಥರ ಸಮವಾಗಿ ತಗೊಂಡು ಈ ಎರಡು ಕುಚ್ಚು ಒಳಗಡೆಯಿಂದ ಈ ಥರ ಇಟ್ಕೊಂಡು ಒಂದು ಬೀಡನ್ನು ಹಾಕ್ತಿದ್ದೀನಿ ನೋಡಿ. ಈ ಬೀಡ್ ತಗೊಂಡಿದ್ದೀನಿ. ಈ ಥರ ಬೀಡು, ಎರಡು ಬೀಡನ್ನು ಈ ಬೀಡಿಂದ ಒಟ್ಟಿಗೆ ಹೊರಗಡೆ ತೆಗಿತಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಕಾಣಿಸ್ತಾ ಇದೆ. ಸ್ವಲ್ಪ ಉದ್ದ ಬಿಟ್ಕೋತೀನಿ. ಈ ಥರ ಸಮವಾಗಿ ಅಡ್ಜಸ್ಟ್ ಮಾಡ್ಕೊಂಡ್ಮೇಲೆ ಜರಿ ಥ್ರೆಡಿಂದ ಕುಚ್ಚನ್ನು ಕಟ್ಕೋಬೇಕು. ಪೂರ್ತಿಯಾಗಿ ಇದನ್ನು ಮೇಲೆ ಎಳ್ಕೋಬಾರ್ದು. ನೋಡಿ, ಈ ಥರ ಹೂ ಕಟ್ತೀವಲ್ಲ, ಈ ಥರ ಕೂಡ ನಾವು ಗಂಟನ್ನು ಹಾಕ್ಕೋಬೋದು. ಅದಾದಮೇಲೆ ಒಂದು 3ರಿಂದ 4 ಸಲ ಈ ಥರ ಸುತ್ತಕೊಂಡು ಇದನ್ನು ಕೆಳಗಡೆ ತರಬೇಕು ಈ ಥರ. ಇದು ಹಾಗೆ ಇರಲಿ. ಈಗ ಇದರ ಒಳಗಡೆಗೆ ನಾನು ಒಂದು ಬೀಡನ್ನು ಹಾಕ್ತಿದ್ದೀನಿ. ಈ ಥರ ಒಂದು ಬೀಡ್ ತಗೊಂಡಿದ್ದೀನಿ. ಈ ಮುಂದ್ಗಡೆ ಇರೋ ಪಾರ್ಟನ್ನು ಎರಡು ಈ ಥರ ತೆಗೆದು ಇದರ ಒಳಗಡೆ ಈ ಥರ ಬೀಡನ್ನು ಹಾಕಿಬಿಟ್ಟು ಅದನ್ನು ಪೂರ್ತಿಯಾಗಿ ಕವರ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಥರ ಅಡ್ಜಸ್ಟ್ ಮಾಡಿಕೊಂಡು ಇದೇ ಜರಿ ಥ್ರೆಡನ್ನು ಈ ಥರ ತಗೊಂಡು ಬಂದು ನೋಡಿ ಇಲ್ಲಿ ಲಾಕ್ ಮಾಡ್ಕೋಬೇಕು. ಈ ಥರ ಡಬಲ್ ಕಲರ್ನಲ್ಲಿ ಮಾಡ್ಕೊಂಡಿದ್ದೀನಿ. ಇದೇ ಥರ ನೀವು ಇದನ್ನು ಮಲ್ಟಿ ಕಲರ್ನಲ್ಲೂ ಕೂಡ ಮಾಡ್ಕೋಬೋದು. ಎಲ್ಲ ಎಳೆಗಳು 50 ಎಳೆ ತೊಗೋಬೇಕು, 3 ಕಲರ್ನಲ್ಲಿ ಮಾಡ್ಕೋಬೋದು. ನೋಡಿ, ಕುಚ್ಚು ಕಟ್ಕೊಂಡೆ. ಈಗ ಈ ಜರಿ ಥ್ರೆಡನ್ನು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಕುಚ್ಚು ನೋಡಿ ನಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಇದಕ್ಕೆ ಒಂದು 350 ಅರೌಂಡ್ ಚಾರ್ಜನ್ನು ನೀವು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ.
ಈ ಎಲ್ಲ ಡಿಸೈನ್ಗಳಿಗೂ ಒಂದು 250ಯಿಂದ 350 ಅರೌಂಡ್ ನೀವು ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ನೋಡಿ ಸಿಂಪಲ್ ಆಗಿದೆ. ಇದನ್ನು ದೂರ ದೂರ ಮಾಡಿಕೊಂಡ್ರೆ 250 ಚಾರ್ಜ್ ಮಾಡಿಕೊಂಡ್ರೆ ಸಾಕು. ಇದು ಕೂಡ ಸೇಮು. ಇದಕ್ಕೆ 350ವರೆಗೂ ನೀವು ಚಾರ್ಜನ್ನು ಮಾಡ್ಕೋಬೋದು. ಇವು ಮೂರು ಡಿಸೈನ್ಗಳಿಗೂ 350ವರೆಗೆ ಚಾರ್ಜನ್ನು ನೀವು ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಡಿಸೈನ್ಗಳು. ಈ ಎಲ್ಲ ಡಿಸೈನ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching.